ಓಂ ನಮಃ ಶಿವಾಯ್. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ. ಪಿತಾಶ್ರೀ ಶಿವ ತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಬೆಳಗಿನ ತರಗತಿ ರಿವೈಸ್ ಕೋರ್ಸ್ ಇಪ್ಪತ್ತೆರಡು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಪ್ರೀತಿಯ ಮಕ್ಕಳೇ, ತಂದೆ ಬಂದಿರುವುದೇ ಸ್ವರ್ಗ ಸ್ಥಾಪನೆ ಮಾಡಲು. ಅಲ್ಲಿ ಸುಖವೇ ಸುಖ ಇರುತ್ತದೆ. ಈಗ ಎಲ್ಲ ಮಕ್ಕಳು ಎಲ್ಲೇ ಇದ್ದರೂ ನಿಮಗೆ ಗೊತ್ತಿದೆ, ನಾವು ಸದಾ ಕಾಲಕ್ಕೋಸ್ಕರ ಹರ್ಷಿತ ಆಗುವಂಥವರು. ಇಲ್ಲಿ ನಾವು ಹರ್ಷಿತವಾಗಿರುವುದನ್ನು ಕಲಿಯುತ್ತಿದ್ದೇವೆ. ಹೊಸ ಜಗತ್ತಿನಲ್ಲಿ ನಾವು ಸದಾ ಹರ್ಷಿತರಾಗಿರುತ್ತೇವೆ. ಇದು ಕರ್ಮ ಅಥವಾ ಭಕ್ತಿಯ ಫಲವಾಗಿದೆ. ಓಂ ನಮಃ ಶಿವಾಯ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಬಂದಿರುವುದು ತಂದೆಯ ಹತ್ತಿರ ಏನನ್ನು ಕಲಿಯಲು? ಏಕೆಂದರೆ ಬೇಹದ್ದಿನ ತಂದೆ ಜ್ಞಾನಸಾಗರ, ಸುಖದ ಸಾಗರ ಆಗಿದ್ದಾರೆ. ಪ್ರತಿಯೊಂದು ಮಾತಿನಲ್ಲಿಯೂ ಸಾಗರರನ್ನಾಗಿ ಮಾಡುತ್ತಾರೆ. ಮುಳ್ಳಿನಿಂದ ಬಾಬಾ ಹೂಗಳನ್ನಾಗಿ ಮಾಡುತ್ತಾರೆ. ಅನ್ಯ ಯಾರೂ ಸಹ ನಮ್ಮ ಗುಣಗಳನ್ನು ಸುಧಾರಣೆ ಮಾಡಲು ಸಾಧ್ಯವಿಲ್ಲ. ಮನುಷ್ಯರಿಗೆ ದೈವಿ ಗುಣಗಳನ್ನು ಧಾರಣೆ ಮಾಡಿಸುವಂತಹ ಶಕ್ತಿ ಯಾರ ಹತ್ತಿರವೂ ಇಲ್ಲ. ಕೇವಲ ತಂದೆಯ ವಿನಃ ಮಕ್ಕಳ ಅಸುರಿ ಗುಣಗಳನ್ನು ಪರಿವರ್ತನೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಇದು ಅಸುರಿ ಸಂಪ್ರದಾಯವಾಗಿದೆ. ಅವರನ್ನು ದೈವಿ ಸಂಪ್ರದಾಯದವರನ್ನಾಗಿ ತಂದೆ ಮಾಡುತ್ತಾರೆ. ಅಸುರಿ ಸಂಪ್ರದಾಯದವರು ದೈವಿ ಸಂಪ್ರದಾಯದವರ ಮುಂದೆ ನಮಸ್ಕಾರ ಮಾಡುತ್ತಾರೆ, ವಂದನೆಯನ್ನು ಮಾಡುತ್ತಾರೆ. ತಾವು ಸರ್ವಗುಣ ಸಂಪನ್ನರು ಎಂದು ಹೇಳುತ್ತಾ ನೀವು ಅಹಿಂಸಾ ಪರಮೋಧರ್ಮಿಗಳು, ದೇವಿ ದೇವತೆಗಳು ಎಂದು ಹೇಳುತ್ತಾರೆ. ನೀವು ಈಗ ಆ ರೀತಿ ಆಗುತ್ತಿದ್ದೀರಿ. ನಿಮ್ಮನ್ನು ಆ ರೀತಿ ಯಾರು ಮಾಡುತ್ತಿದ್ದಾರೆ? ಬಾಬಾ. ಸರ್ವಗುಣ ಸಂಪನ್ನರನ್ನಾಗಿ ಯಾರೂ ಮಾಡಲು ಸಾಧ್ಯವಿಲ್ಲ. ಮನುಷ್ಯರನ್ನು ಸಂಪೂರ್ಣ ಆರೋಗ್ಯವನ್ನಾಗಿ ಮಾಡುವುದಕ್ಕೋಸ್ಕರ ಎಷ್ಟೊಂದು ಖರ್ಚು ಮಾಡುತ್ತಾರೆ. ನೀವು ಸಂಪೂರ್ಣ ಆರೋಗ್ಯವಂತರಾಗುವುದರಲ್ಲಿ ಏನು ಖರ್ಚು ಮಾಡುತ್ತೀರಿ? ಒಂದು ಪೈಸೆಯೂ ಖರ್ಚು ಮಾಡುವುದಿಲ್ಲ. ದೇವತೆಗಳು ಸಂಪೂರ್ಣ ಆರೋಗ್ಯವಂತರಾಗಿರುತ್ತಾರೆ ಅಲ್ಲವೇ? ನಾವು ಬಂದಿರುವುದೇ ಸಂಪೂರ್ಣ ಆರೋಗ್ಯವಂತರಾಗಲು. ಒಂದು ಪೈಸೆಯ ಖರ್ಚಿಲ್ಲದೆ ಬಾಬಾ ಸರ್ವರನ್ನು ಆರೋಗ್ಯವಂತರನ್ನಾಗಿ ಮಾಡುತ್ತಾರೆ. ಆದರೆ ಜಗತ್ತಿನಲ್ಲಿ ಹಣವಿಲ್ಲದೆ ಯಾರನ್ನು ಆರೋಗ್ಯವಂತರನ್ನಾಗಿ ಮಾಡಲು ಸಾಧ್ಯವಿಲ್ಲ. ನೀವು ಸಂಪೂರ್ಣ ಆರೋಗ್ಯವಂತರಾಗುತ್ತಿದ್ದೀರಿ. ಮುಕ್ತಿಧಾಮದಲ್ಲಿ ಎಲ್ಲರೂ ಸಂಪೂರ್ಣ ಆರೋಗ್ಯವಂತರಾಗಿರುತ್ತಾರೆ. ಇಲ್ಲಿ ಇದು ಕಾಡಾಗಿದೆ. ಸರ್ವಗುಣ ಸಂಪನ್ನರು ನೀವೀಗ ಆಗುತ್ತಿದ್ದೀರಿ. ನಿಮ್ಮನ್ನು ಯಾರು ಮಾಡುತ್ತಿದ್ದಾರೆ?
ಬಾಪ್ ದಾದಾನ ಮೂಲಕ ನೀವು ಸರ್ವಗುಣ ಸಂಪನ್ನರಾಗುತ್ತಿದ್ದೀರಿ. ಬಾಪ್ ದಾದಾ ಎಲ್ಲಿದ್ದಾರೆ? ಎದುರಿಗೆ ಇದ್ದಾರೆ. ಶಿವಬಾಬಾ ಎಲ್ಲಿದ್ದಾರೆ? ಕೆಳಗೆ ಬಂದಿದ್ದಾರೆ, ಅಂದರೆ ಜಗತ್ತಿಗೆ ಬಂದಿದ್ದಾರೆ, ಮೇಲಿಲ್ಲ. ಭಕ್ತರು ಎಷ್ಟೊಂದು ಭಗವಂತನನ್ನು ನೆನಪು ಮಾಡುತ್ತಾರೆ. ಆ ಪರಮಾತ್ಮ ಮೇಲಿಲ್ಲ, ಈಗ ಮಕ್ಕಳ ಜೊತೆಗಿದ್ದಾರೆ. ಮೇಲೂ ಇರುತ್ತಾರೆ, ಕೆಳಗೂ ಇರುತ್ತಾರೆ. ಭಗವಂತ ಒಬ್ಬನೇ ಎಂದು ಹೇಳಲಾಗುತ್ತದೆ. ಒಂದು ವೇಳೆ ಇಲ್ಲಿಯೂ ಭಕ್ತರು ಯಾರನ್ನು ನೆನಪು ಮಾಡುತ್ತಾರೆ? ಈಗ ಇಲ್ಲಿ, ನಾಳೆ ಎಲ್ಲೋ ಇರುತ್ತಾರೆ. ನೀವು ಮಕ್ಕಳಿಗೋಸ್ಕರ ಮೇಲೆ ಇರುವುದಿಲ್ಲ. ಇದು ಮಜವಾದ ಪ್ರಶ್ನೆಯಾಗಿದೆ. ಭಕ್ತಿ ಮಾರ್ಗದಲ್ಲಿ ಇಂತಹ ಪ್ರಶ್ನೆಯನ್ನು ಎಂದೂ ಕೇಳಲು ಸಾಧ್ಯವಿಲ್ಲ. ಇದು ಜ್ಞಾನದ ಭಾಷೆಯಾಗಿದೆ. ಇದನ್ನು ಭಕ್ತರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ತಂದೆ ಒಬ್ಬರೇ ಆಗಿದ್ದಾರೆ. ಆ ತಂದೆಯ ಮೂಲಕ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ. ದೇವತೆಗಳಲ್ಲಿ ದೇವತೆಗಳಲ್ಲಿ ಎಲ್ಲರೂ ಗುಣವಂತರಾಗಿರುತ್ತಾರೆ. ಅವರನ್ನು ದೈವಿ ಗುಣವಂತರು ಎಂದು ಹೇಳಲಾಗುತ್ತದೆ. ತಂದೆಯೇ ಗುಣವನ್ನು ತುಂಬಿಸುತ್ತಿದ್ದಾರೆ. ಅಸುರಿ ಗುಣವಂತರು ಯಾರೂ ಸಹ ಏನೂ ಮಾಡಲು ಸಾಧ್ಯವಿಲ್ಲ. ನೀವೀಗ ದೈವಿ ಗುಣಗಳನ್ನು ಧಾರಣೆ ಮಾಡಿಸಲು ಸಾಧ್ಯವಿಲ್ಲ. ಇಲ್ಲಿಯೂ ಈ ಜಗತ್ತಿನಲ್ಲಿ ಯಾರಲ್ಲಾದರೂ ಕೆಲವು ಒಳ್ಳೆ ಗುಣಗಳಿದ್ದರೆ ಆಗ ಹೇಳುತ್ತಾರೆ, ಇವರಲ್ಲಿ ದೇವತೆಗಳಂತಹ ಗುಣ ಇದೆ, ದೇವತೆ ಅಲ್ಲ ದೇವತೆಯಂತಹ ಗುಣ ಇದೆ ಎಂದು ಹೇಳುತ್ತಾರೆ. ಇವರೂ ಸಹ ಮನುಷ್ಯರೇ, ಆದರೆ ಅವರನ್ನು ತಂದೆ ಹೂವಿನ ಸಮಾನ ಮಾಡುತ್ತಿದ್ದಾರೆ. ಇಲ್ಲಿ ಎಲ್ಲರೂ ಮುಳ್ಳುಗಳೇ ಮುಳ್ಳುಗಳಾಗಿದ್ದಾರೆ. ಯಾರು ಸ್ವಯಂ ಸುಧಾರಣೆಯಾಗುವುದಿಲ್ಲ ಅವರನ್ನು ಅನ್ಯರು ಹೇಗೆ ಸುಧಾರಣೆ ಮಾಡುತ್ತಾರೆ? ನಿಯಮವೇ ಇಲ್ಲ. ಇದು ಹಳೆಯ ಪ್ರಪಂಚವಾಗಿದೆ. ನೀವೀಗ ಸಂಗಮ ಯುಗದಲ್ಲಿ ಕುಳಿತಿದ್ದೀರಿ. ಭಲೆ ಜಗತ್ತು ಇದೇ ಆಗಿದೆ, ಆದರೆ ನಮ್ಮ ಬುದ್ಧಿಯಲ್ಲಿದೆ ನಾವು ಸಂಗಮ ಯುಗದಲ್ಲಿ ಇದ್ದೇವೆ. ತಂದೆ ನಮ್ಮನ್ನು ಡ್ರಾಮಾ ಪ್ಲಾನ್ ಅನುಸಾರವಾಗಿ ಈ ರೀತಿ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಯಾರು ಸಮ್ಮುಖದಲ್ಲಿ ಬಂದು ತಂದೆಯ ಪರಿಚಯ ತಿಳಿದುಕೊಳ್ಳುತ್ತಾರೆ ಅವರನ್ನೇ ಭಗವಂತನ ಮಕ್ಕಳು, ತಂದೆಯ ಮಕ್ಕಳು ಎಂದು ಹೇಳಲಾಗುತ್ತದೆ. ಯಾರು ಪರಮಾತ್ಮನ ಪರಿಚಯವನ್ನು ತಿಳಿದುಕೊಳ್ಳುವುದಿಲ್ಲ ಅವರು ಪರಮಾತ್ಮನನ್ನು ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಎಲ್ಲಿ ತನಕ ಬ್ರಾಹ್ಮಣರಾಗುವುದಿಲ್ಲ ಅಲ್ಲಿಯ ತನಕ ದೇವತೆಗಳಾಗಲು ಸಾಧ್ಯವಿಲ್ಲ. ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ತಂದೆಯಿಂದ ಪುರುಷೋತ್ತಮರಾಗಲಿಲ್ಲ ಅಂದರೆ ದೇವತೆಗಳು ಆಗಲು ಸಾಧ್ಯವಿಲ್ಲ.
ಗೀತೆಯಲ್ಲಿಯೂ ತಂದೆ ಹೇಳುತ್ತಾರೆ, ಸತ್ಯ ನಾನೊಬ್ಬನೇ ಆಗಿದ್ದೇನೆ, ನಾನೇ ಬಂದು ನೀವು ಮಕ್ಕಳಿಗೆ ಸತ್ಯವನ್ನು ತಿಳಿಸುತ್ತೇನೆ. ಬಾಬನೂ ಸಹ ತನ್ನ ಸಮ ಸಮಯಕ್ಕನುಸಾರವಾಗಿ, ತನ್ನ ಪ್ಲಾನಿನ ಅನುಸಾರವಾಗಿ ಜಗತ್ತಿಗೆ ಬರುತ್ತಾರೆ. ಒಂದು ನಿಮಿಷವೂ ಸಹ ಹಿಂದೆ ಮುಂದೆ ಆಗಲು ಸಾಧ್ಯವಿಲ್ಲ. ಈ ಚಕ್ರ ತಿರುಗುತ್ತಾ ಇರುತ್ತದೆ. ಐದು ಸಾವಿರ ವರ್ಷಗಳು ಸಂಪೂರ್ಣವಾದಾಗ ಮತ್ತೆ ಮೊದಲಿನಿಂದ ಈ ಚಕ್ರ ಪ್ರಾರಂಭವಾಗುತ್ತದೆ. ಇದು ಸಹ ನಾಟಕವಾಗಿದೆ. ಇದನ್ನೇ ಚೆನ್ನಾಗಿ ತಿಳಿದುಕೊಳ್ಳಬೇಕು. ಪ್ರಪಂಚದ ಇತಿಹಾಸ ಭೂಗೋಳ ಪುನರಾವರ್ತನೆಯಾಗುತ್ತದೆ, ಪುನರಾವರ್ತನೆ ಆಗುತ್ತಾ ಇರುತ್ತದೆ. ಚಕ್ರ ತಿರುಗುತ್ತಿರುತ್ತದೆ. ಯುಗಗಳ ಆಯುಷ್ಯು ಯಾರೂ ಸಹ ತಿಳಿದುಕೊಂಡಿಲ್ಲ. ಈಗ ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಎಲ್ಲರೂ ಮಾಸ್ಟರ್ ಜ್ಞಾನ ಸಾಗರ ಆಗುವುದಿಲ್ಲ. ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ನಾವು ಬಂದಿರುವುದೇ ನರನಿಂದ ನಾರಾಯಣ ಆಗಲು. ಎಲ್ಲರೂ ರಾಜ ಆಗಲು ಸಾಧ್ಯವಿಲ್ಲ. ನಾವು ಇಲ್ಲಿ ಕುಳಿತಿದ್ದೇವೆ. ಬುದ್ಧಿಯ ಯೋಗ ಬಲ, ಜ್ಞಾನ ಬಲದಿಂದ ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಈ ವಿಚಾರ ಅನ್ಯ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಯೋಗ ಬಲ, ಪವಿತ್ರತೆಯ ಬಲದ ಶಿಕ್ಷಣದಿಂದಲೇ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಶಿಕ್ಷಣದ ಗುರಿ ಉದ್ದೇಶವು ಇದೇ ಆಗಿದೆ. ಭಗವಾನು ವಾಚ ಆಗಿದೆ. ನಾನು ನೀವು ಮಕ್ಕಳಿಗೆ ರಾಜರುಗಳಿಗೂ ರಾಜರನ್ನಾಗಿ, ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡುತ್ತೇನೆ. ಅಂದರೆ ಅರ್ಥ, ದೇವತಾ ಮನೆತನ ಏನಿದೆ ಅದು ದೇವತಾ ವಂಶಾವಳಿ, ಅದು ಈಗ ಇಲ್ಲ. ಮತ್ತೆ ಆ ದೇವತಾ ವಂಶಾವಳಿ, ದೇವತಾ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇನೆ. ಪ್ರಪಂಚದ ಇತಿಹಾಸ ಭೂಗೋಳ ನೀವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಿ, ಶೂದ್ರರು ಅಲ್ಲ. ವರ್ಣಗಳು ಇದೆ ತಾನೆ. ಯಾರು ತಂದೆಯ ಮಕ್ಕಳಾಗುತ್ತಾರೆ ಅವರನ್ನೇ ತಂದೆಯ ಹತ್ತಿರ ಕರೆದುಕೊಂಡು ಬರುತ್ತಾರೆ. ಸಂಪೂರ್ಣರಂತೂ ಯಾರೂ ಆಗಿಲ್ಲ. ಯಾವಾಗ ಸಂಪೂರ್ಣರಾಗುತ್ತೀರಿ ಆಗ ಹೊಸ ಜಗತ್ತು ಅವಶ್ಯವಾಗಿ ಬೇಕು. ಇದು ರಾವಣನ ಜೈಲಾಗಿದೆ. ತಂದೆ ಈ ಜೈಲಿನಿಂದ ಬಿಡುಗಡೆ ಮಾಡುವುದಕ್ಕೋಸ್ಕರ ದೊಡ್ಡ ವಕೀಲರಾಗಿದ್ದಾರೆ. ಇಡೀ ಜಗತ್ತೇ ರಾವಣನ ಜೈಲಿನಲ್ಲಿ ಇದೆ. ತಮೋಪ್ರಧಾನ ರಾವಣನ ರಾಜ್ಯ ಆಗಿದೆ. ಸತೋಪ್ರಧಾನ ರಾಮರಾಜ್ಯವಾಗಿರುತ್ತದೆ. ತಂದೆ ಬಂದು ಏನು ಮಾಡುತ್ತಾರೆ ಎನ್ನುವುದು ನೀವು ಮಕ್ಕಳಿಗೆ ಗೊತ್ತಿದೆ. ಚಿತ್ರ ಪ್ರದರ್ಶನ ಇತ್ಯಾದಿಗಳಲ್ಲಿ ಜ್ಞಾನ ತಿಳಿಸುವುದರಿಂದ ನೀವು ನಿಮ್ಮ ಪ್ರಜೆಗಳನ್ನು ರೆಡಿ ಮಾಡಿಕೊಳ್ಳಬಹುದು. ತಂದೆ ಹೇಳುತ್ತಾರೆ, ಯಾರು ಜ್ಞಾನವನ್ನು ಕೇಳುತ್ತಾರೆ ಆ ಜ್ಞಾನ ಬುದ್ಧಿಯಿಂದ ಎಂದೂ ವಿನಾಶ ಆಗುವುದಿಲ್ಲ. ನೀವು ಮಾತೆಯರು ಸ್ವರ್ಗದ ಬಾಗಿಲನ್ನು ತೆರೆಯುತ್ತೀರಿ. ಭಕ್ತಿ ಮಾರ್ಗದ ಯಾವ ಮಾತೂ ಇಲ್ಲ. ಶಾಸ್ತ್ರಗಳಲ್ಲಿ ಏನೇನೆಲ್ಲ ಬರೆದಿಟ್ಟಿದ್ದಾರೆ ಅವುಗಳನ್ನು ದಂತಕಥೆ ಎಂದು ಹೇಳಲಾಗುತ್ತದೆ. ನಾವೆಲ್ಸ್ಗಳು ಬೇರೆ, ಶಾಸ್ತ್ರಗಳು ಬೇರೆಯಾಗಿದೆ. ತಂದೆ ಯಾವುದನ್ನು ತಿಳಿಸುತ್ತಿದ್ದಾರೆ ಅದು ಸಂಪೂರ್ಣ ನ್ಯಾರ ಆಗಿದೆ. ಪ್ರಿಯತಮ ಪ್ರಿಯತಮೆಯರಿಗೂ ಸಹ ಜ್ಞಾನವನ್ನು ತಿಳಿಸಬೇಕು. ಅವರು ಸಹ ಶರೀರದ ಮೇಲೆ ನೋಡಿ ಪ್ರಿಯತಮ ಪ್ರಿಯತಮೆಯರಾಗಿರುತ್ತಾರೆ. ವಿಕಾರಕ್ಕೋಸ್ಕರ ಪ್ರಿಯತಮ ಪ್ರಿಯತಮೆಯರಾಗಿರುವುದಿಲ್ಲ. ಶರೀರದ ಮೇಲೆ ಮೋಹಿತರಾಗಿರುತ್ತಾರೆ. ಭಕ್ತಿ ಮಾರ್ಗದಲ್ಲೂ ಸಹ ಪ್ರಿಯತಮ ಪ್ರಿಯತಮೆಯರು ಇರುತ್ತಾರೆ. ಬಾಲ ಇರುವಂತಹ ಹನುಮಂತನನ್ನು ನೋಡಿ ಪ್ರಿಯತಮರಾಗು ಪ್ರಿಯತಮನನ್ನಾಗಿ ಮಾಡಿಕೊಳ್ಳುತ್ತಾರೆ. ಸೊಂಡಿಲು ಇರುವಂತಹ ಗಣೇಶನನ್ನು ಸಹ ಪ್ರಿಯತಮನನ್ನಾಗಿ ಮಾಡಿಕೊಳ್ಳುತ್ತಾರೆ. ಅಂದರೆ ಅಷ್ಟು ಭಕ್ತಿಯಲ್ಲಿ ಮುಳುಗುತ್ತಾರೆ, ಅಷ್ಟು ಭಗವಂತನನ್ನು, ಆ ಗಣಪತಿಯನ್ನು, ಹನುಮಂತನನ್ನು ಪ್ರೀತಿ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಅನೇಕರಿಗೆ ಪ್ರಿಯತಮೆಯರಾಗಿದ್ದೀರಿ. ದೇವತೆಗಳಿಗೆ, ಭಗವಂತನಿಗೆ ಪ್ರಿಯತಮೆಯರಾಗಿದ್ದೀರಿ. ಎಲ್ಲರೂ ಹೇಳುತ್ತಾರೆ, ಹೇ ಭಗವಂತ, ಹೇ ರಾಮ. ದುಃಖದಲ್ಲಿ ಎಲ್ಲರೂ ಭಗವಂತನನ್ನು ನೆನಪು ಮಾಡುತ್ತಾರೆ. ನೀವು ಸಹ ಪ್ರಿಯತಮೆಯರಾಗಿದ್ದೀರಿ. ತಂದೆ, ನೀನು ಯಾವಾಗ ಬರುತ್ತೀಯ ಆಗ ನಾವು ನಿನ್ನ ಮಕ್ಕಳಾಗುತ್ತೇವೆ ಎಂದು ತಂದೆಗೆ ಹೇಳುತ್ತಾ ಬಂದಿದ್ದೀರಿ. ತಂದೆಯ ವಿನಃ ನಮಗೆ ಅನ್ಯರು ಯಾರೂ ಇಲ್ಲ. ಈಗ ತಂದೆ ನೆನಪನ್ನು ಮಾಡಿಸುತ್ತಾರೆ. ತಂದೆ ಮಕ್ಕಳನ್ನು ಸಂಪತ್ಭರಿತರನ್ನಾಗಿ ಮಾಡುತ್ತಿದ್ದಾರೆ. ಇಲ್ಲಿ ಎಷ್ಟೊಂದು ದುಃಖ ಇದೆ. ಮಕ್ಕಳು ಸಹ ಈ ರೀತಿ ಕೆಲವರು ಕುಪುತ್ರರಾಗುತ್ತಾರೆ. ಆ ಕುಪುತ್ರ ಮಕ್ಕಳು ತಂದೆಯ ತಲೆಯನ್ನೇ ಕಟ್ ಮಾಡುತ್ತಾರೆ, ತಂದೆಯ ಹಣವನ್ನೆಲ್ಲ ಹಾಳು ಮಾಡುತ್ತಾರೆ. ತಂದೆಯ ಮಕ್ಕಳಾಗಿದ್ದರೂ ಸಹ ಅಪ್ಪನ ಆಸ್ತಿ ಹಣವನ್ನೆಲ್ಲ ಹಾಳು ಮಾಡುತ್ತಾರೆ. ತಂದೆ ಏನೂ ಹೇಳಲು ಸಾಧ್ಯವಿಲ್ಲ, ಏಕೆಂದರೆ ಮಕ್ಕಳೇ ಆಸ್ತಿಗೆ ವಾರಸುದಾರರಾಗಿದ್ದಾರೆ. ಕಲಿಯುಗದ ಅಂತ್ಯ ಆಗಿದೆಯಲ್ಲವೇ? ಇವರು ಅನುಭವಿಯಾಗಿದ್ದಾರೆ. ಬಾಬಾ ಅನುಭವಿ ರಥವನ್ನೇ ತೆಗೆದುಕೊಂಡಿದ್ದಾರೆ. ತಂದೆ ಸ್ವಯಂ ತಿಳಿಸುತ್ತಿದ್ದಾರೆ, ಇವರು ಭಾಗ್ಯಶಾಲಿ ರಥ. ಈ ಮನೆ ಅಥವಾ ಈ ರಥದಲ್ಲಿ ಆತ್ಮ ಕುಳಿತಿದೆ. ಇದರಲ್ಲಿಯೇ ತಂದೆ ಕುಳಿತು ನಾವು ಮಕ್ಕಳನ್ನು ವಜ್ರ ಸಮಾನ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಮೊದಲು ಇದು ಎಲ್ಲವೂ ಗೊತ್ತಿತ್ತೇನೋ?
ಸಂಪೂರ್ಣ ತುಚ್ಛಬುದ್ಧಿಯವರು ಆಗಿದ್ದೇವೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಮತ್ತೆ ಚೆನ್ನಾಗಿ ಪುರುಷಾರ್ಥ ಮಾಡಬೇಕು. ಶಾಲೆಯಲ್ಲಿ ಟೈಮ್ ಪಾಸ್ ಮಾಡುವುದರಿಂದ ಫೇಲ್ ಆಗುತ್ತೇವೆ. ತಂದೆ ನಮಗೆ ಬಹಳ ದೊಡ್ಡ ಲಾಟರಿಯನ್ನು ಕೊಡುತ್ತಾರೆ. ಕೆಲವರು ರಾಜನ ಮನೆಗೆ ಹೋಗಿ ಜನ್ಮ ಪಡೆದುಕೊಳ್ಳುತ್ತಾರೆ. ಹೇಗೆ ಲಾಟರಿ ಸಿಕ್ಕಂತೆ ಕಂಗಾಲರಾದಾಗ ಮತ್ತೆ ಅದು ಲಾಟರಿ ಎಂದು ಹೇಳಲಾಗುತ್ತದೆಯೇನು? ಇದು ಎಲ್ಲಕ್ಕಿಂತ ಶ್ರೇಷ್ಠ ಲಾಟರಿಯಾಗಿದೆ. ಇದರಲ್ಲಿ ಸಮಯವನ್ನು ವ್ಯರ್ಥ ಮಾಡಬಾರದು. ತಂದೆಗೆ ಗೊತ್ತಿದೆ, ಇದು ಮಾಯೆಯ ಬಾಕ್ಸಿಂಗ್ ಆಗಿದೆ. ಗಳಿಗೆ ಗಳಿಗೆಗೂ ಮಾಯೆ ದೇಹಾಭಿಮಾನದಲ್ಲಿ ತಂದು ಹಾಕುತ್ತದೆ. ನಿಮಗೆ ತಂದೆಯೊಂದಿಗೆ ಡೈರೆಕ್ಟ್ ಬುದ್ಧಿಯೋಗ ಜೋಡಣೆಯಾಗಬೇಕು. ಸಮ್ಮುಖದಲ್ಲಿಯೇ ತಂದೆ ಕುಳಿತಿದ್ದಾರಲ್ಲವೇ? ಆದ್ದರಿಂದ ಇಲ್ಲಿ ರಿಫ್ರೆಶ್ ಆಗುವುದಕ್ಕೋಸ್ಕರ ಡ್ರಾಮಾ ಅನುಸಾರ ಬರುತ್ತೇವೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಏನೆಲ್ಲ ತಿಳಿಸುತ್ತೇನೆ ಅದನ್ನು ಧಾರಣೆ ಮಾಡಿಕೊಳ್ಳಬೇಕು. ಈ ಜ್ಞಾನ ಈಗ ನೀವು ಮಕ್ಕಳಿಗೆ ಸಿಕ್ಕಿದೆ, ಇದು ಮುಂದೆ ಪ್ರಾಯಲೋಪವಾಗುತ್ತದೆ. ಈ ಜ್ಞಾನ ಸದ್ಗತಿಗೋಸ್ಕರ ಇದೆ. ಸದ್ಗತಿ ಸಿಕ್ಕಾಗ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಎಲ್ಲರಿಗೂ ಸದ್ಗತಿಯನ್ನು ಕೊಡುತ್ತೇನೆ. ಶಾಂತಿಧಾಮದಲ್ಲಿ ಸಾಕಷ್ಟು ಆತ್ಮಗಳು, ಅಂದರೆ ಎಲ್ಲ ಆತ್ಮಗಳು ಹೋಗುತ್ತಾರೆ. ನಂತರ ಯಾರಿಗೆ ಈ ಜ್ಞಾನ ಕೊಡುವುದು? ನಂತರ ಭಕ್ತಿ ನಡೆಯುತ್ತದೆ. ಅರ್ಧ ಕಲ್ಪ ಈ ವೇದ ಶಾಸ್ತ್ರ ಪುರಾಣಗಳನ್ನು ಓದುತ್ತಾ ಬಂದಿದ್ದೇವೆ. ಆದರೆ ಇದರಿಂದ ಯಾರಿಗೂ ಸದ್ಗತಿಯಾಗಲು ಸಾಧ್ಯವಿಲ್ಲ. ಯಾರಿಗಾದರೂ ಈ ರೀತಿ ನೇರವಾಗಿ ಈ ಮಾತುಗಳನ್ನು ಹೇಳಿದಾಗ ಅವರು ಸಿಟ್ಟಾಗುತ್ತಾರೆ. ಅರೆ, ನೀವೇ ಹೇಳುತ್ತೀರಿ ಭಕ್ತಿಯ ಫಲವನ್ನು ಭಗವಂತನೇ ಕೊಡುತ್ತಾನೆ ಎಂದು. ಅಂದ ಮೇಲೆ ಅವಶ್ಯವಾಗಿ ಭಕ್ತಿಯಿಂದ ದುರ್ಗತಿಯೂ ಆಗುತ್ತದೆಯಲ್ಲವೇ? ದುರ್ಗತಿಯಾದಾಗಲೇ ಭಗವಂತ ಬಂದು ಸದ್ಗತಿಯನ್ನು ಕೊಡುತ್ತಾರೆ. ನೀವು ಶಂಕರಾಚಾರ್ಯರಿಗೂ ಸಹ ಬರೆಯಬಹುದು, ನೀವು ಪೂಜಾರಿಗಳು ಆಗಿದ್ದೀರಲ್ಲವೇ? ಪೂಜಾರಿಗಳು ತಮ್ಮನ್ನು ಪೂಜ್ಯರು ಎಂದು ಕರೆದುಕೊಳ್ಳಲು ಸಾಧ್ಯವಿಲ್ಲ. ಪೂಜ್ಯರು ಸತ್ಯಯುಗದಲ್ಲಿ ಇರುತ್ತಾರೆ, ಪೂಜಾರಿಗಳು ಕಲಿಯುಗದಲ್ಲಿ ಇದ್ದಾರೆ. ಇದು ಎಲ್ಲವೂ ತಿಳಿದುಕೊಳ್ಳುವಂತಹ ಮಾತಾಗಿದೆ. ಇದು ಸಹ ಗಾಯನದಲ್ಲಿದೆ. ಕೆಲವೊಮ್ಮೆ ಎಲ್ಲೂ ಜಾಗ ಸಿಗದೇ ಇದ್ದಾಗ ಚಪ್ಪಲ್ ಬಿಡುವಂತಹ ಜಾಗದಲ್ಲಿಯೂ ಹೋಗಿ ಕುಳಿತುಕೊಂಡು ಸತ್ಸಂಗದ ಮಾತುಗಳನ್ನು ಕೇಳಿರಿ. ಆ ಸತ್ಸಂಗದ ಮಾತುಗಳನ್ನು ಕೇಳುತ್ತಾ ಕೇಳುತ್ತಾ ಯುಕ್ತಿಯಿಂದ ಅವರಿಗೆ ಜ್ಞಾನವನ್ನು ತಿಳಿಸಬೇಕು.
ಯಾವಾಗ ಅಲ್ಲಿ ಐದು ಏಳು ಜನ ಜ್ಞಾನಕ್ಕೆ ಬರುತ್ತಾಗ ಬರುತ್ತಾರೆ, ಆಗ ಅವರೇ ತಿಳಿದುಕೊಳ್ಳುತ್ತಾರೆ ಇದು ಯಾವ ಮಾತಾಗಿದೆ ಎಂದು. ಈಗ ತಿಳಿದುಕೊಳ್ಳುವುದಿಲ್ಲ. ಮುಖ್ಯ ಮಾತು ತಂದೆಯನ್ನು ನೆನಪು ಮಾಡುವುದು. ಇದರಿಂದಲೇ ನಮ್ಮ ಜನ್ಮ ಜನ್ಮಾಂತರದ ವಿಕರ್ಮಗಳು ವಿನಾಶವಾಗುತ್ತದೆ ಎಂದು ತಿಳಿಸಬೇಕು. ಈ ಜ್ಞಾನ ಸಂಪಾದನೆಯಾಗಿದೆ. ನಾವು ಪದಮಾಪದಂ ಭಾಗ್ಯಶಾಲಿಗಳಾಗುತ್ತಿದ್ದೇವೆ, ಸ್ವರ್ಗದ ಮಾಲೀಕರಾಗುತ್ತಿದ್ದೇವೆ. ಅಲ್ಲಿ ಎಲ್ಲರೂ ಸುಖಿಗಳಾಗಿರುತ್ತಾರೆ. ನಿಮಗೆ ಈ ಸ್ವರ್ಗದಲ್ಲಿ ಎಷ್ಟೊಂದು ಸುಖ ಕೊಟ್ಟಿದ್ದೆ ಎಂದು ತಂದೆ ಈಗ ನೆನಪು ಮಾಡಿಸುತ್ತಾರೆ. ನೀವು ಮೊದಲು ವಿಶ್ವದ ಮಾಲೀಕರಾಗಿದ್ದಂಥವರು ಈಗ ಎಲ್ಲವನ್ನೂ ಕಳೆದುಕೊಂಡಿದ್ದೀರಿ. ರಾವಣ ನಿಮ್ಮನ್ನು ಗುಲಾಮರನ್ನಾಗಿ ಮಾಡಿದ್ದಾನೆ. ರಾಮನು ರಾಮ ಮತ್ತು ರಾವಣನ ಅದ್ಭುತವಾದ ಆಟ ಇದಾಗಿದೆ. ತಂದೆ ತಿಳಿಸುತ್ತಿದ್ದಾರೆ, ಇದೆಲ್ಲವೂ ಮತ್ತೆ ಆಗುತ್ತದೆ. ಅನಾದಿ ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಯಾವಾಗ ಮಾಡಲ್ಪಟ್ಟಿದೆ ಎಂದು ಈ ಮಾತನ್ನು ಹೇಳಲು ಸಾಧ್ಯವಿಲ್ಲ. ತಂದೆ ತಿಳಿಸುತ್ತಿದ್ದಾರೆ, ಈ ಗುರುಗಳು ಇತ್ಯಾದಿಗಳನ್ನು ನೀವು ಬಿಡಿರಿ. ಇದೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ಸದ್ಗುರು ನಮ್ಮನ್ನು ಮೇಲಕ್ಕೆತ್ತುತ್ತಾರೆ ಎಂದು ಗಾಯನ ಇದೆಯಲ್ಲ. ಬಾಕಿ ಕೆಳಗೆ ಬೀಳಿಸುವವರು ಯಾರು? ಅಸತ್ಯ ಹೇಳುವಂಥವರು ಕೆಳಗೆ ಬೀಳಿಸುತ್ತಾರೆ. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆಯಲ್ಲವೇ? ಸನ್ಯಾಸಿಗಳು ಮನೆ ಮಠವನ್ನು ಬಿಟ್ಟು ಹೋಗುತ್ತಾರೆ, ಅನಾಥರನ್ನಾಗಿ ಮಾಡುತ್ತಾರೆ. ಅವರನ್ನು ನೀವು ಗುರು ಎಂದು ಹೇಗೆ ಹೇಳುತ್ತೀರಿ? ಇದು ಸಹ ನೀವು ಮಕ್ಕಳಿಗೆ ಗೊತ್ತಿದೆ. ನಾವೀಗ ಹೋಗುತ್ತಿದ್ದೇವೆ. ಅಂಬಿಗ ದೋಣಿಯನ್ನು ತೆಗೆದುಕೊಂಡು ಬಂದಿದ್ದಾರೆ, ದೋಣಿಯಲ್ಲಿ ಕುಳಿತಿದ್ದಾರೆ. ಆ ಅಂಬಿಗನ ಜೊತೆಗೆ ಅಂದರೆ ತಂದೆಯ ಜೊತೆಗೆ ನಾವು ಹೋಗಬೇಕಾಗಿದೆ. ಮಕ್ಕಳಿಗೆ ಗೊತ್ತಿದೆ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಎಂದು. ಈ ಹಳೆಯ ಜಗತ್ತಿನಿಂದ ಅವಶ್ಯವಾಗಿ ಹೋಗಬೇಕು. ಶಾಂತಿಧಾಮ ಹಾಗೂ ಹೊಸ ಜಗತ್ತು ಹೊಸ ಜಗತ್ತು ಸತ್ಯಯುಗದಲ್ಲಿ ನಾವು ಇದ್ದೆವು. ಆ ಸಮಯದಲ್ಲಿ ಅನ್ಯ ಯಾವ ಖಂಡವೂ ಇರಲಿಲ್ಲ. ನಾವೀಗ ರಾಜ್ಯಭಾಗ್ಯವನ್ನು ಯೋಗಬಲದಿಂದ ಪಡೆದುಕೊಳ್ಳುತ್ತಿದ್ದೇವೆ. ತಂದೆ ತಿಳಿಸುತ್ತಿದ್ದಾರೆ, ಯೋಗ ಬಲದಿಂದಲೇ ನೀವು ವಿಶ್ವದ ರಾಜಧಾನಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಕೋಟ್ಯಾಧಿಪತಿಯಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಶರೀರದಲ್ಲಿ ಏನಾದರೂ ಏರುಪೇರಾದರೆ ಆಗ ಏನು ಸುಖ ಪಡೆಯುತ್ತಾರೆ?
ಎಷ್ಟೊಂದು ಪರಿಶ್ರಮ ಪಡುತ್ತಾರೆ. ಕೋಟಿಗಟ್ಟಲೆ ಮಕ್ಕಳಿಗೋಸ್ಕರ ಒಟ್ಟುಗೂಡಿಸಿ ಇಟ್ಟಿರುತ್ತಾರೆ. ಅಂತಹ ವ್ಯಕ್ತಿಗಳು ಸಹ ಸಾಯುತ್ತಾರೆ. ಇದು ಆಟ ಆಗಿದೆಯಲ್ಲವೇ? ಇಡೀ ಜಗತ್ತಿನ ಇತಿಹಾಸ ಭೂಗೋಳ ಪ್ರಾರಂಭದಿಂದಲೇ ನೀವು ಕೇಳುತ್ತಾ ಬಂದಿದ್ದೀರಿ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ ಅವರು. ನಂತರದಲ್ಲಿ ಬ್ರಹ್ಮ, ವಿಷ್ಣು, ಶಂಕರರು ಎಂದು ತಿಳಿದುಕೊಂಡಿದ್ದೀರಿ. ಸ್ವರ್ಗದಲ್ಲಿ ನಮ್ಮ ರಾಜ್ಯ ಇತ್ತು. ನಂತರ ನಾವೇ ಏಣಿಯನ್ನು ಕೆಳಗಿಳಿಯುತ್ತಾ ಬಂದಿದ್ದೇವೆ. ಏಣಿ ಹತ್ತುವುದು ಹಾಗೂ ಇಳಿಯುವುದು ಇದೆ. ಇದು ಮೊದಲು ಬುದ್ಧಿಯಲ್ಲಿ ವಿಚಾರ ಇರಲಿಲ್ಲ. ಮೊದಲು ಕೇವಲ ಕತೆಗಳನ್ನು ಕೇಳುತ್ತಾ ಇದ್ದೆವು. ಈಗ ನಾವು ಮಕ್ಕಳ ಬುದ್ಧಿಯಿಂದ ಎಲ್ಲವೂ ಪರಿವರ್ತನೆಯಾಗಿದೆ. ಈಗ ನಾವು ಮಕ್ಕಳ ಬುದ್ಧಿಯಲ್ಲಿ ಪ್ರಪಂಚದ ಇತಿಹಾಸ ಭೂಗೋಳ ಹೇಗೆ ಪುನರಾವರ್ತನೆಯಾಗುತ್ತದೆ ಎನ್ನುವುದು ಇದೆ. ಇದರಲ್ಲಿ ನಮ್ಮ ಪಾತ್ರವೇ ಹೀರೋ ಹೀರೋಯಿನ್ಗಳ ಪಾತ್ರವಾಗಿದೆ. ನಾವು ಸೋಲನ್ನು ಅನುಭವಿಸುತ್ತೇವೆ, ಹಾಗೆ ಜಯವನ್ನು ಪಡೆಯುತ್ತೇವೆ. ಈ ಲಕ್ಷ್ಮೀನಾರಾಯಣರು ಇದ್ದು ಹೋಗಿದ್ದಾರೆ ಎಂದು ನೀವು ಮಕ್ಕಳ ವಿನಃ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಶಿವಬಾಬಾ ಓದಿಸುತ್ತಿದ್ದಾರೆ. ಶಿವಬಾಬಾ ಜ್ಞಾನ ಸಾಗರ ಆಗಿದ್ದಾರೆ. ಮನುಷ್ಯ ಸೃಷ್ಟಿಯ ಬೀಜ ರೂಪ ಆಗಿದ್ದಾರೆ. ಉಲ್ಟಾ ವೃಕ್ಷ ಆಗಿದೆಯಲ್ಲವೇ? ಬೀಜ ಮೇಲೆ ಇದ್ದಾರೆ, ವೃಕ್ಷ ಕೆಳಗೆ ಇದೆ. ಈ ಮಾನವ ವಂಶ ವೃಕ್ಷಕ್ಕೆ ಬೀಜ ಒಂದೇ ಆಗಿದೆ. ನೀವು ಬೀಜರೂಪ ತಂದೆಯ ಬಗ್ಗೆ ತಿಳಿದುಕೊಂಡಿದ್ದೀರಿ. ನಮ್ಮ ಧರ್ಮವೇ ಪ್ರಾಯಲೋಪವಾಗುತ್ತದೆ. ಶಿಕ್ಷಣ ಎಷ್ಟು ಸಹಜವಾಗಿದೆ. ನೀವು ಮಕ್ಕಳಿಗೀಗ ನಿಶ್ಚಯ ಇದೆ, ಶ್ರೀಮತದನುಸಾರವಾಗಿ ನಾವು ನಮ್ಮ ಸ್ವರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ತಂದೆ ಬಂದಿರುವುದೇ ಸ್ವರ್ಗದ ಸ್ಥಾಪನೆಯನ್ನು ಮಾಡುವುದಕ್ಕಾಗಿ. ಅಲ್ಲಿ ಸುಖವೇ ಸುಖ ಇರುತ್ತದೆ.
ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವು ಎಲ್ಲೇ ಇದ್ದರೂ ಸದಾ ಹರ್ಷಿತರಾಗಿ ಇರುವಂಥವರು. ಇಲ್ಲಿ ಹರ್ಷಿತರಾಗಿರುವುದನ್ನು ಕಲಿಯುತ್ತಿದ್ದೇವೆ. ಹೊಸ ಜಗತ್ತಿನಲ್ಲಿ ನಾವು ಸದಾ ಹರ್ಷಿತರಾಗಿರುತ್ತೇವೆ. ಈ ಕರ್ಮ ಅಥವಾ ಇದು ಭಕ್ತಿಯ ಫಲವಾಗಿದೆ. ಯಾರು ಬಹಳಷ್ಟು ಭಕ್ತಿಯನ್ನು ಮಾಡಿದ್ದಾರೆ ಅವರು ಬಹಳಷ್ಟು ಭಕ್ತಿಯ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಕಡಿಮೆ ಭಕ್ತಿ ಮಾಡುವಂಥವರು ಕಡಿಮೆ ಜ್ಞಾನವನ್ನು ತೆಗೆದುಕೊಳ್ಳುತ್ತಾರೆ. ನಾಡಿಯನ್ನು ನೋಡಬೇಕಾಗುತ್ತದೆ. ಸತ್ಯಯುಗದಲ್ಲಿ ಬರುವಂಥವರು ತಕ್ಷಣ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಬಾಬಾ ನಮ್ಮ ಜೋಳಿಗೆಯನ್ನು ತುಂಬಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಶಿವಶಂಕರ ಎಂದು ಹೇಳಿದ್ದಾರೆ, ಆದರೆ ಈ ರೀತಿ ಇಲ್ಲ. ಸೂಕ್ಷ್ಮವತನದಲ್ಲಿ ಸರ್ಪ, ನಂದಿ ಇದು ಯಾವುದೂ ಇರುವುದಿಲ್ಲ.
ನೀವೀಗ ಫರಿಸ್ತಾಗಳಾಗಬೇಕು, ಸಂಪೂರ್ಣ ಪವಿತ್ರರಾಗಬೇಕು. ಒಬ್ಬ ತಂದೆಯ ವಿನಃ ಅನ್ಯರು ಯಾರೂ ಇಲ್ಲ. ಈ ಸ್ಥಿತಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಮಿತ್ರ ಸಂಬಂಧಿಕರು ಯಾರೆಲ್ಲ ಇದ್ದಾರೆ, ವಾಸ್ತವದಲ್ಲಿ ಅವರೆಲ್ಲರೂ ಬಂಧನದಲ್ಲಿ ಇದ್ದಾರೆ. ಇದು ಬೇಹದ್ದಿನ ಬಂಧನದಲ್ಲಿರುವುದಾಗಿದೆ. ರಾವಣನ ಸಂಕೋಲೆಗಳಲ್ಲಿ ಬಂಧಿತರಾಗಿದ್ದೀರಿ ಅಲ್ಲವೇ? ಬಂಧನದಲ್ಲಿರುವುದೇ ಒಳ್ಳೆಯದು, ಏಕೆಂದರೆ ಅವರು ತಂದೆಯನ್ನು ಬಹಳ ನೆನಪು ಮಾಡುತ್ತಾರೆ. ನೆನಪಿನಿಂದಲೇ ಎಲ್ಲ ಕೆಲಸವೂ ಆಗುತ್ತದೆ. ಯಾವುದೇ ಪರಿಸ್ಥಿತಿಯಲ್ಲಿ ಮಕ್ಕಳು ಸಂಪೂರ್ಣರಾಗಬೇಕು. ಸಂಪೂರ್ಣರಾದವರನ್ನೇ ಫರಿಸ್ತಾಗಳು ಎಂದು ಹೇಳಲಾಗುತ್ತದೆ. ಇಲ್ಲಿ ಹೇಗೆ ಸಂಪೂರ್ಣರಾಗಿ ಹೋಗುತ್ತೇವೆ? ಯಾವಾಗ ಸಾಕ್ಷಾತ್ಕಾರದಲ್ಲಿಯೂ ಸಹ ಮಕ್ಕಳು ನೋಡುತ್ತೀರಿ, ಸಂಪೂರ್ಣ ಮಮ್ಮ ಬಾಬರನ್ನೇ ನೋಡುತ್ತೀರಿ. ಇದು ರಹಸ್ಯದ ಮಾತು, ತಿಳಿದುಕೊಳ್ಳುವಂತಹ ಮಾತಾಗಿದೆ. ನೀವು ಮಕ್ಕಳು ಪರಿಶ್ರಮ ಪಡಬೇಕು. ಯಾವಾಗ ಮಕ್ಕಳಿಗೆ ಸಾಕ್ಷಾತ್ಕಾರ ಆಗುತ್ತದೆ, ಧ್ಯಾನದಲ್ಲಿ ಹೋಗುತ್ತಾರೆ, ಭೋಗವನ್ನು ತೆಗೆದುಕೊಂಡು ಹೋಗುತ್ತಾರೆ, ಆಗ ಸಂಪೂರ್ಣ ಮಮ್ಮ ಬಾಬನನ್ನು ನೋಡುತ್ತಾರೆ. ಅದು ನಿಮ್ಮ ಗುರಿ ಉದ್ದೇಶವಾಗಿದೆ. ಸಂಪೂರ್ಣ ಫರಿಸ್ತಾಗಳಾಗುವಂತಹ ಗುರಿ ಉದ್ದೇಶ ಆಗಿದೆ. ಫರಿಸ್ತಾಗಳಲ್ಲಿ ಮೂಳೆ ಮಾಂಸಗಳು ಇರುವುದಿಲ್ಲ. ಅಂದ ಮೇಲೆ ಮಕ್ಕಳು ಪರಿಶ್ರಮ ಪಡಬೇಕು, ಫರಿಸ್ತಾಗಳಾಗುವಂತಹ ಪರಿಶ್ರಮ ಪಡಬೇಕು. ನೀವು ಇಲ್ಲಿ ಬಂದಿರುವುದೇ ಫರಿಸ್ತಾಗಳಾಗುವುದಕ್ಕೋಸ್ಕರ ಹಾಗೂ ಮುಂದೆ ದೇವತೆಗಳಾಗುವುದಕ್ಕೋಸ್ಕರ ಬಂದಿದ್ದೀರಿ. ಫರಿಸ್ತಾಗಳಾಗುವುದಕ್ಕೋಸ್ಕರವೇ ನೆನಪಿನ ಯಾತ್ರೆ ಬೇಕು, ಸೂಕ್ಷ್ಮವತನದ ಜ್ಞಾನವೂ ಬೇಕು. ಸತ್ಯಯುಗದಲ್ಲಿ ಸಂಪೂರ್ಣ ಮಮ್ಮ ಬಾಬನನ್ನು ನೋಡುತ್ತೀರಿ. ಅವರೆಲ್ಲರೂ ನೆನಪಿನ ಯಾತ್ರೆಯಿಂದಲೇ ಆಗುತ್ತಾರೆ. ಅಲ್ಲಿ ಮೂವಿ ಮಾತ್ರ ಇರುತ್ತದೆ, ಯಾವುದೇ ಶಬ್ದ ಇರುವುದಿಲ್ಲ. ಇಲ್ಲಿ ಇಲ್ಲಿಯೂ ಸಹ ಬಾಬಾ ಮಕ್ಕಳಿಗೆ ಹೇಳುತ್ತಾರೆ, ಶಾಂತಿಯಿಂದ ಇರಿ, ಜಾಸ್ತಿ ಮಾತನಾಡಬೇಡಿರಿ. ಮೊಟ್ಟ ಮೊದಲು ಜಗತ್ತಿನಲ್ಲಿ ಸಿನಿಮಾಗಳು ಬಂದಾಗ ಶಬ್ದ ಇರಲಿಲ್ಲ, ಕೇವಲ ಮೂವಿ ಅಂದರೆ ಆ್ಯಕ್ಷನ್ಗಳು ಮಾತ್ರ ಇತ್ತು. ನಂತರ ಶಬ್ದಗಳು ಬಂದವು. ಇಲ್ಲಿಯೂ ಸಹ ಮಕ್ಕಳು ಒಂದು ವೇಳೆ ಶಾಂತಿಯಲ್ಲಿ ಇದ್ದು ಕಡಿಮೆ ಮಾತನಾಡಿದಾಗ ಮನೆಯಲ್ಲಿ ಬಹಳ ಶಾಂತಿ ಇರುತ್ತದೆ. ಆಗ ಅದಕ್ಕೆ ಹೇಳಲಾಗುತ್ತದೆ ನಿಜವಾದ ಶಾಂತಿ. ಶಬ್ದದಿಂದ ಮೂವಿಯಲ್ಲಿ ಹೋಗಬೇಕು, ಶಬ್ದದಿಂದ ನಿಶಬ್ದದಲ್ಲಿ ಹೋಗಬೇಕು. ಶಬ್ ನಿಶಬ್ದದಿಂದ ಶಾಂತಿಯ ಜಗತ್ತಿಗೆ ಡ್ರಾಮಾ ಪ್ಲಾನ್ ಅನುಸಾರವಾಗಿ ಹೋಗುತ್ತೇವೆ. ಮಕ್ಕಳು ಈ ದಾರಿಯನ್ನು ಪಾರು ಮಾಡಬೇಕು. ಮಕ್ಕಳು ಈ ರೀತಿ ಆಗಬೇಕು.
ಚಕ್ರವರ್ತಿಗಳಾಗುವುದಕ್ಕೋಸ್ಕರ ಸ್ವಲ್ಪ ಪ್ರಯತ್ನ ಮಾಡಬೇಕು. ಇದು ಸಹಜವಾಗಿದೆ. ಯಾವುದೇ ಕೈಕಾಲುಗಳನ್ನು ಅಲ್ಲಾಡಿಸುವ ಮಾತು ಇಲ್ಲ. ಭಕ್ತಿ ಮಾರ್ಗದಲ್ಲಿ ಈ ಯಾವ ಮಾತು ಇಲ್ಲ. ಅಲ್ಲಿ ಗಲಾಟೆ ಮಾಡುವುದು, ತಮಾಷೆ ಮಾಡುವುದು ಎಲ್ಲವೂ ಇದೆ. ಮಕ್ಕಳು ಸಹ ಯಾವಾಗ ಇಲ್ಲಿ ನಿಶಬ್ದತೆಗೆ ಹೋಗುತ್ತೀರಿ, ಆಗ ನೀವು ಸಹ ಅಲ್ಲಿಗೆ ಹೋಗುತ್ತೀರಿ. ಇಲ್ಲಿ ಕುಳಿತಲ್ಲಿನೇ ಈ ಅಭ್ಯಾಸ ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಬಾಪ್ದಾದಾರವರ ನೆನಪು, ಪ್ರೀತಿ, ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ವರದಾನ: ಅಳುವುದರಿಂದ ಮುಕ್ತರಾಗಿರಿ. ಯಾರಲ್ಲಿ ಅಳುವ ಅಭ್ಯಾಸ ಇದೆ ಆ ಮಕ್ಕಳು ಸ್ವತಃವಾಗಿ ತಂದೆಯಿಂದ ವಿಮುಖರಾಗುತ್ತಾರೆ. ಮನಸ್ಸಿನಲ್ಲಿಯೂ ದುಃಖದ ಅಲೆ ಬಂತು ಎಂದರೆ ಅದು ಕೂಡ ಅಳುವುದಾಗಿದೆ. ಅಳುವಂಥವರಿಗೆ ತಂದೆಯ ಪ್ರಾಪ್ತಿ ಸಿಕ್ಕಿದೆ ಎಂದು ಹೇಳುವುದಿಲ್ಲ. ಯಾವಾಗ ತಂದೆಯ ಸಂಬಂಧದಿಂದ ವಂಚಿತರಾಗುತ್ತೀರಿ ಆಗ ದುಃಖದ ಅಲೆಯು ಬರುತ್ತದೆ. ಅಳುವುದು ಅಂದರೆ ಅರ್ಥ ತಂದೆಯ ಜೊತೆಗಿನ ಸಂಬಂಧವನ್ನು ಕಟ್ ಮಾಡಿಕೊಳ್ಳುವುದಾಗಿದೆ. ತಂದೆಯೊಂದಿಗೆ ತಮ್ಮ ಮುಖವನ್ನು ತಿರುಗಿಸಿಕೊಳ್ಳುವುದಾಗಿದೆ. ಯಾವಾಗ ಯಾರಾದರೂ ಅಳುತ್ತಾರೆ ಆಗ ಯಾರ ಮುಂದೆಯೂ ಮುಖವನ್ನು ತೋರಿಸುವುದಿಲ್ಲ, ಮುಖ ಮುಚ್ಚಿಕೊಂಡು ಅಳುತ್ತಾರೆ ಅಲ್ಲವೇ? ಅದೇ ರೀತಿ ಮನಸ್ಸಿನಿಂದಲೂ ಅಳುತ್ತೀರಿ ಎಂದ ಮೇಲೆ ತಂದೆಯಿಂದ ಸ್ವತಃವಾಗಿ ವಿಮುಖರಾಗುತ್ತೀರಿ. ತಂದೆಯ ಕಡೆಗೆ ಬೆನ್ನು ಮಾಡಿ ಮುಖವನ್ನು ತಿರುಗಿಸುತ್ತೀರಿ. ಎಂದೂ ಸಹ ದುಃಖದ ಅಲೆಯ ಸಂಕಲ್ಪಗಳು ಸಹ ಬರಬಾರದು. ಸುಖದಾತನ ಮಕ್ಕಳು ಹಾಗೂ ದುಃಖದಲ್ಲಿ ಇರುವುದು ಇದು ಶೋಭೆ ಅನಿಸುವುದಿಲ್ಲ. ಮೂಡ್ ಆಫ್ ಮಾಡಿಕೊಳ್ಳುವುದು ಸಹ ಮುಖದಿಂದ ಅಳುವುದಾಗಿದೆ. ಸದಾ ತಂದೆಯ ಸಮ್ಮುಖದಲ್ಲಿ ಇದ್ದಾಗ, ಸದಾ ಖುಷಿಯಾಗಿದ್ದಾಗ ಅಳುವುದರಿಂದ ಮುಕ್ತರಾಗುತ್ತೇವೆ. ಒಳ್ಳೆಯದು. ಓಂ ನಮಃ ಶಿವಾಯ.